ಅಲ್ಲೇ ಕರ್ನಾಟಕದವ್ರು.
Incoming call from Akash Ningahori Dularia identified by Truecaller.
ಅಣ್ಣ ಸೈಡ್ ಬೇಡ, ಆಮೇಲೆ ಮಾತಾಡೋಣ.
ಗೌಡ, ನಿನ್ಗೆ ಆದ್ರೆ ತಗೋ, ಆಗದ್ರೆ ಎತ್ಕೊಂಡು ಹಾಕು. ನೀನಾದ್ರೆ 98 ಗಿರಾಕಿ ಅವ್ರೆ. ನಾವು ಹೇಳೋದು ಹೇಳ್ತೀವಿ, ನಾನು ಹೇಳೋದು ಹೇಳ್ತೀನಿ. ನೀನು
Hi, welcome to NS Farmer. ನಾನು ನಿಮ್ಮ ಪ್ರೀತಿ ಶರತ್ ರಂಬಡಿ. ಇವತ್ತು ಬೂಕಕ್ಕೆ ಬಂದಿದ್ದೀವಿ. ಇದು ನನ್ನ ಕಡೆಯಿಂದ ರವೀಣ ಸ್ನೇಹಿತರು ಭೇಟಿಯಾಗಿದ್ದೀವಿ. ಯಾರು ನಮ್ಮ ಚಾನಲ್ ಫಾಲೋ ಮಾಡಿರೋ ನಮ್ಮ ಚಾನಲ್ ಫಾಲೋ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಎಲ್ಲರ ಚಾನಲ್ ಥರ ವಾಚ್ ಮಾಡಿ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಹೇಳಿ. ಯೋಗೇಶ್.
ಯೋಗೇಶು. ಅಣ್ಣ, ನೀವು ಎಷ್ಟು ವರ್ಷದಿಂದ ಬುಕ್ಕಿಗೆ ಬರ್ತಾ ಇದ್ದೀರಾ?
ಸರ್, ಒಂದು 5 ವರ್ಷದಿಂದ ಗೊತ್ತಾ
5 ವರ್ಷದಿಂದ. ನಿಮ್ಗೆ ಯಾವ್ಯಾವ ಥರ ದನಿನ ಅನುಭವ ಆಗಿದೆ?
ಸರ್? ನಾವು ಸಣ್ಣ ಕರುಗಳು ತಂದು ಕೂಟ ಮಾಡಿ ದೊಡ್ಡ ಮಾಡಿ ಸಾಕಿ ಮಾರ್ತೀವಿ.
ಸಾಕಿ ಮಾಡ್ತೀರಾ? ಅಣ್ಣ, ಒಂದು ಕರಿಗೆ ಏನು ಖರ್ಚು ಬೀಳುತ್ತೆ? ಅಂದರೆ 3 ಟೈಮಿಂದ ಹಿಂಡಿಯಿಂದ ಆಗಿರ್ಬೋದು, ಮತ್ತು ಮೇಂಟೆನೆನ್ಸ್ ಆಗಿರ್ಬೋದು.
ಒಂದು ಕರುಗೆ ಸರ್ ಡೈಲಿ ಒಂದು 150 ರೂಪಾಯಿಂದ 200 ರೂಪಾಯಿ ಬೇಕು ಸಣ್ಣ ಕರುಗೆ.
200 ರೂಪಾಯಿ ಬೇಕು. ಹಾಂ, ಸಣ್ಣ ಕರಿಗೆ. ಅಣ್ಣ, ದೊಡ್ಡವಕ್ಕೆ ಎರಡಲ್ಲಿ ನಾಲ್ಕಲ್ಲಿ ಆರದು?
ಅವಕ್ಕೆಲ್ಲ ಒಂದು ಮಿನಿಮಮ್ ಅಂದ್ರೆ ಒಂದು ಜೊತೆಗೆ 500 ರೂಪಾಯಿ ಬೇಕು.
ಹೌದಾ ಅಣ್ಣ? ಇವಾಗ ಬಣ್ಣ ಚೇಂಜ್ ಆಗೋಕ್ಕೆ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ?
ಹಾಲು, ಬೆಣ್ಣೆ, ಹಾಲು, ಗಂಜಿ ಕೊಡಬೇಕು, ಬೀಜ ಹಾಕ್ಬಿಟ್ಟು.
ಹೌದಾ? ಅದು ಗಂಜಿ ಅಂದರೆ ಯಾವ ಥರ? ರವೆ ಗಂಜಿನ, ಅಕ್ಕಿ ಗಂಜಿನ, ರಾಗಿ ಗಂಜಿನ?
ಅಕ್ಕಿ ಗಂಜಿ, ರವೆ ಗಂಜಿ ಮಿಕ್ಸ್ ಮಾಡಿ ಕೊಡ್ಬೇಕು ಸರ್.
ಅಕ್ಕಿ ಗಂಜಿ, ರವೆ ಗಂಜಿ ಎರಡು ಮಿಕ್ಸ್ ಮಾಡಿಕೊಡ್ಬೇಕು.
ಮಿಕ್ಸ್ ಮಾಡಿ.
ಅಣ್ಣ, ವ್ಯಾಪಾರ ಹೆಂಗೆ ನಡೀತಿದೆ?
ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ.
ಅಣ್ಣ, ಇವೇನೇ ಹೇಳ್ತಿದ್ದೀರಾ?
ಸರ್, ಇವಕ್ಕೆ 4.20 ಹೇಳ್ತಾ ಇದ್ದೀವಿ.
4.20. ಅಣ್ಣ, ಇವು?
ಇವಕ್ಕೆ 3.80 ಹೇಳ್ತಾ ಇದ್ದೀವಿ.
3.80. ಅಣ್ಣ, ಎಷ್ಟು ಜೊತೆ ಹಾಕಿದ್ದೀರಾ?
ಸರ್, ಇಲ್ಲಿಂದ ಒಂದು 8 ಜೊತೆ ಇವೆ.
8 ಜೊತೆ. ಅಣ್ಣ, ನೀವು ಜಾಸ್ತಿ ದನ ಕೊಂಡ್ಕೊಬರೋಕ್ಕೆ ಯಾವ ಕಡೆ ಹೋಯ್ತೀರಾ?
ಸರ್, ನಾವು ಕನಕಪುರ.
ಕನಕಪುರ. ಏನು ಕಣ, ಯಾರೇ ಕೇಳಿದ್ರು ಕನಕಪುರ ಅಂತಾರೆ, ಏನಕ್ಕೆ?
ಸರ್, ಅಲ್ಲಿ ಒಳ್ಳೊಳ್ಳೆ ಕರುಗಳಿವೆ, ಅಲ್ಲೇ ಹೊಸ ಕರುಗಳು ಜಾಸ್ತಿ ಇರೋದು. ಹಳ್ಳಿ ಕರು ಹಸುಗಳು ಜಾಸ್ತಿ ಇರೋದು ಅಲ್ಲೇನೆ, ಕನಕಪುರ.
ಅದೇನೆ. ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಸರ್, 9980724323.
ಅಣ್ಣ, ಹೋದ ವರ್ಷಕ್ಕೂ ಮತ್ತು ಈ ವರ್ಷಕ್ಕೂ ಹೆಂಗೆ ನಡೀತಾ ಇದೆ ಬುಕ್ಕ?
ಸರ್, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ. ಹೋದ ವರ್ಷ ಹೊಸ ವ್ಯಾಪಾರ ಕಮ್ಮಿ ಇತ್ತು, ಈ ವರ್ಷ ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ.
ಹೌದಾ ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಡ್ತೀನಿ, ಧನ್ಯವಾದಗಳು.
Okay sir.